ಮಾಧ್ಯಮ ಲೋಕದ ಕಣ್ಣಿಗೆ ಮಣ್ಣೆರಚಿದ ಮೆಗಾ ಸ್ಟೋರಿ ಇದು. ಊಹೆಗೂ ನಿಲುಕದ ಭಯಾನಕ ಕ್ರೈಮ್ ನ್ಯೂಸ್ ಇದು. ಈ ಕ್ರೈಮ್ ನ್ಯೂಸ್ ಅನ್ನ ಪತ್ತೆ ಹಚ್ಚಿದ್ದು ನಿಮ್ಮ ನೆಚ್ಚಿನ TV five Kannada. ಹಿಂದೆಂದೂ ಕಂಡು ಕೇಳರಿಯದ ಕ್ರೈಮ್ ಸುದ್ದಿ ಟಿವಿ ಫೈವ್ ಕನ್ನಡದಲ್ಲಿ ಮಾತ್ರ. ಭಯಾನಕ ಕ್ರೈಮ್ ಸುದ್ದಿ ಜಗತ್ತಿಗೆ ಗೊತ್ತಾಗದಂತೆ ಮುಚ್ಚಿ ಹಾಕಿದ ಸ್ಟೋರಿ ಇದೀಗ ನಿಮ್ಮ ಕಣ್ಣ ಮುಂದೆ ನೋಡಿ. ಹೆಣಗಳಿದ್ರೂ ಸಾವಿನ ಸುದ್ದಿಯನ್ನೇ ಮುಚ್ಚಿಟ್ಟಿದ್ದಂತ ಸುದ್ದಿ ಇದು. ನಿಮ್ಮ TV five Kannada ಬಿಚ್ಚಿಡ್ತಾ ಇದೆ ಕರಾಳ crime story. ಯಾವ ಸಿನಿಮಾಗೂ ಕೂಡ ಕಮ್ಮಿ ಇಲ್ಲ ಈ crime story. ಪಕ್ಕಾ ಪ್ಲಾನ್ ಮಾಡಿ ಮಾಸ್ಟರ್ ಮೈಂಡ್ ಇಂದ ಒಂದು ಕೆಲಸ ನಡೆದು ಹೋಗಿದೆ. ಕಣ್ಣು ಮುಂದೆನೆ ಹೆಣಗಳಿದ್ರೂ ಕೂಡ ಆ ಸಾವಿನ ಸುದ್ದಿಯನ್ನ ಮುಚ್ಚಿಟ್ಟಿದ್ದಾರೆ ಅಂತ ಅಂದ್ರೆ ಯೋಚನೆ ಮಾಡಿ ಎಂತ ಕ್ರಿಮಿನಲ್ ಕೆಲಸ ನಡೆದಿದೆ ಅಂತ. ಈ ಕ್ರಿಮಿನಲ್ ಕೆಲಸ ಮಾಡಿದ್ಯಾರು, ನಡೆದಿದ್ದೆಲ್ಲಿ ಅಂತ ಹೇಳ್ತಾ ಹೋಗ್ತೀವಿ. ಈ ಘಟನೆಯ, ಈ ಕ್ರೈಮ್ನ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುತ್ತೆ TV five Kannada. ಜಗತ್ತಿಗೆ ಗೊತ್ತಾಗದಂತೆ ಒಂದು ಘನ ಘೋರ ದುರಂತವನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡಲಾಗಿತ್ತು. ಇದ್ರ ಹಿಂದೆ ಅಂತಿಂತವ್ರಿಲ್ಲ, ಎಲ್ಲ ದೊಡ್ಡ ದೊಡ್ಡವರೇ ಇದ್ದಾರೆ. ಈ ಕಾರಣಕ್ಕಾಗಿಯೇ ಒಂದಲ್ಲ ಎರಡಲ್ಲ ಅನೇಕ ಸಾವು ನಡೆದಿದ್ರೂ ಅದನ್ನ ಸುದ್ದಿ ಆಗದಂತೆ, ಹೊರ ಜಗತ್ತಿಗೆ ಬಾರದಂತೆ ಮುಚ್ಚಾಕುವಂತ ಪ್ರಯತ್ನ ಆಗಿದೆ. ಯಾವುದೋ ಬೇರೆ ರಾಜ್ಯದ ಕತೆ ಹೇಳ್ತಾ ಇಲ್ಲ, ನಮ್ಮಲ್ಲೇ ನಡೆದಿರೋ ಸ್ಟೋರಿ ಹೇಳ್ತಾ ಇದ್ದೀವಿ. ಒಂದೇ ಜಾಗ ಏಳು ಸಾವು, ಒಂದು ಎಫ್ I R, ಕೇಸೇ ಕ್ಲೋಸ್. ಎಷ್ಟು ಈಸಿಯಾಗಿ ಒಂದು ಪ್ರಕರಣವನ್ನ ಮುಚ್ಚಾಕಿದ್ದಾರೆ ನಮ್ಮ ಪೊಲೀಸರು ಅಂತ ಅಂದ್ರೆ ರಿಸ್ಕೇ ತೆಗೆದುಕೊಂಡಿಲ್ಲ, ತನಿಖೆಯನ್ನ ಪ್ರಾಪರ್ ಆಗಿ ಮಾಡೇ ಇಲ್ಲ. ಒಂದು ಎಫ್ I R ಅಲ್ಲಿ ಎಲ್ಲಾನು ಮುಗಿಸಿ ಬೀಗ ಹಾಕಿ ಸೀಲ್ ಒತ್ತಿಟ್ಟಿದ್ದಾರೆ. ಏಳು ಸಾವು, ಒಂದಲ್ಲ ಎರಡಲ್ಲ, ಏಳು ಹೆಣ ಬಿದ್ರು ಯಾರೊಬ್ರು ಅರೆಸ್ಟೇ ಆಗಿಲ್ಲ. ಇದು ಎಂತ ದೊಡ್ಡ ದುರಂತ ನೋಡಿ. ಏಳು ಜನ ಸತ್ತು ಬಿದ್ರು ಒಬ್ರೇ ಒಬ್ರು ಅರೆಸ್ಟ್ ಆಗಿಲ್ಲ ಅಂತಂದ್ರೆ ಅವ್ರು ಸಾವನ್ನಪ್ಪಿದ್ ಹೆಂಗೆ? ಹಂಗಾದ್ರೆ ವಿಚಾರಣೆ ಅನ್ನೋದು ಇಲ್ವೇ ಇಲ್ಲ. ಹೆಣದ ಮೇಲೆ ರಾಜ್ಯಭಾರ ಮಾಡ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ಅತ್ತ ಬಿಗ್ ಬಾಸ್ ಕಾನೂನು ಉಲ್ಲಂಘನೆ ಗಲಾಟೆ, ಇಲ್ಲಿ ಏಳು ಸಾವು. ಬಿಗ್ ಬಾಸ್ ಅಬ್ಬರದಲ್ಲಿ ಏಳು ಸಾವನ್ನೇ ಮುಚ್ಚಿಟ್ಟ Bidadi ಪೊಲೀಸರು. ಇದು ಎಂತ ಕೆಲಸ ಅಂದ್ರೆ ಪೊಲೀಸರು ತಮ್ಮ ಕೆಲಸ ಏನು ಅನ್ನೋದನ್ನ ಮರೆತು ಇನ್ಯಾರದ್ದೋ ಚಾಕ್ರಿ ಮಾಡ್ಕೊಂಡಿದ್ದಂತೆ ಕೆಲಸ ಇದು, ಇನ್ಯಾರೋ ಹೇಳಿದ ಕೆಲಸ ಮಾಡಿದ್ದಂತೆ ಕೆಲಸ ಇದು. ಹೆಸರಿಗೆ ಎಫ್ I R ಮಾಡಿ ಯಾವುದೇ ತನಿಖೆ ಇಲ್ಲದೆ ಪೊಲೀಸರು ಗಪ್ಚುಪ್ ಆಗಿದ್ದಾರೆ. ತಾವು ಹಾಕಿರುವಂತ ಯೂನಿಫಾರ್ಮ್ಗೂ ಕನಿಷ್ಠ ಪಕ್ಷ ಗೌರವ ಕೊಟ್ಟಿಲ್ಲ ಈ ಪೊಲೀಸ್ ಇಲಾಖೆಯವರು.
ಪೊಲೀಸರು ನೆಟ್ಟಿಗಿದ್ರೆ ಯಾವ ಕೇಸ್ನಲ್ಲಿ ಬೇಕಾದ್ರೂ ನ್ಯಾಯ ಕೊಡಿಸ್ಬೋದು. ಆದ್ರೆ ಈ ಪೊಲೀಸರು ಬೇರೆಯವ್ರ ಮನೆ ಆಳಾಕಿ ಇದು ಬಿಟ್ರೆ ಯಾವ ಕೇಸ್ನಲ್ಲೂ ನ್ಯಾಯ ಕೊಡ್ಸೋದಕ್ಕಾಗಲ್ಲ. ಒಂದು ಸಾವು ಸಂಭವಿಸಿದ್ರೇನೆ ಯಾರು ಬಿಡಲ್ಲ. ಅದಕ್ಕೆ ತನಿಖೆ, ತಂಡ, ಟೀಮು, ಇನ್ನೊಂದು ಮತ್ತೊಂದು ಅಂತ ಆಗತ್ತೆ. ಏಳು ಸಾವು ಸಂಭವಿಸಿದೆ, ಏಳು ಜನ ಸಾವನ್ನಪ್ಪಿದ್ದಾರೆ. ಆದ್ರೆ ಒಬ್ರನ್ನು ಕರೆಯಲ್ಲ, ಒಬ್ರನ್ನು ವಿಚಾರಣೆ ಮಾಡಲ್ಲ, ಒಬ್ರನ್ನು ಅರೆಸ್ಟ್ ಮಾಡಲ್ಲ. ಇನ್ ಹೆಂಗ್ ನೀವು ತನಿಖೆ ಮಾಡಿದ್ರಿ? ಎಲ್ಲ ಪ್ರಕರಣಗಳಲ್ಲೂ ಇದನ್ನೇ ಮಾಡದ ಪೊಲೀಸ್ ಇಲಾಖೆ. ಹಾಗಾದ್ರೆ ಒಂದು ಕಳ್ಳತನ ನಡೀತು ಅಂತಂದ್ರೆ ನೀವು ಎಲ್ರೂನು ಹೋಗಿ ತನಿಖೆ ಮಾಡ್ತೀರಾ, ದೊಡ್ಡ ದೊಡ್ಡದಾಗಿ ಮಾಧ್ಯಮಗಳ ಮುಂದೆ ಮಾತಾಡ್ತೀರಾ, ನಾವು ಹಿಂಗೆ ಹಿಡಿದು ಬಿಟ್ವಿ ಅಂತ. ಆದ್ರೆ ಈ ಕೇಸ್ನಲ್ಲಿ ಯಾಕದಾಗಿಲ್ಲ? ಯಾರು ನಿಮಗೆ ಈ ಕೇಸನ್ನ ಮುಚ್ಚಾಕಿ ಅಂತ ಹೇಳಿದ್ರು? ಯಾರು ಒತ್ತಡ ತಂದ್ರು? ಏನ್ ಒತ್ತಡ? ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ನಿಜವಾಗ್ಲೂ ಕೂಡ ಆಘಾತಕಾರಿ ವಿಚಾರ. ನಮ್ಮ ರಾಜ್ಯದಲ್ಲೇ, ಅದು ಬೆಂಗಳೂರಿಗೆ ಸಮೀಪದಲ್ಲೇ ಏಳು ಸಾವು ಸಂಭವಿಸಿದೆ ಅಂತಂದ್ರೆ, ಅದು ಹೊರಗಡೆ ಗೊತ್ತಾಗದಂತೆ ಮುಚ್ಚಾಕ್ತಾರೆ ಅಂತಂದ್ರೆ ದೊಡ್ಡ ದೊಡ್ಡವರ ಕೈವಾಡ ಇದ್ದಂಗೆ ಕಾಣಿಸ್ತಾ ಇದೆ. ಈ ಪ್ರಕರಣದ ಡೀಟೇಲ್ಸ್ ಅನ್ನ ನೋಡೋದಾದ್ರೆ ಸಂತೋಷ್,
ಖಂಡಿತವಾಗಿಯೂ ನೀತಿ ಏನಂತ ಹೇಳಿದ್ರೆ, ಇಲ್ಲಿಗೆ ಬಹುತೇಕ ಹದಿನೈದು ದಿನಗಳು ಕಳೆದಿರುವಂಥದ್ದು. ಒಂದು ಲೇಔಟ್ ಅಂದರೆ ವಿಲ್ಲಾ ಪ್ರಾಪರ್ಟಿಯನ್ನು ಕೆಲಸಕ್ಕೆ ಬರುವಂಥ ಏಳು ಜನ ಹೊರ ರಾಜ್ಯದ ಕೂಲಿ ಕಾರ್ಮಿಕರು ಸ ಮೃತಪಟ್ಟಿರುವಂಥದ್ದು. ಏಳು ಜನ ಮೃತಪಟ್ಟರು ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯ ಸರಿಯಾದ ರೀತಿಯಲ್ಲಿ ಪೊಲೀಸರು ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತೇಳಿ ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ಏನು ಘಟನೆ ಏನು ಇದೇ ತಿಂಗಳ ಏಳನೇ ತಾರೀಕು ಇನ್ಸಿಡೆಂಟ್ ಆಗುತ್ತೆ. ಏಳನೇ ತಾರೀಕು ಇನ್ಸಿಡೆಂಟ್ ಆದ ದಿನ ಏನು ಬಿಡದಿಯ ಭೀಮನಹಳ್ಳಿ ಬಳಿ ನಡೀತಾ ಇರುವಂತಹ ಗುರು ಪುನ್ವಾನಿ ಎಲಿಗೆನ್ಸಿ ಲೇಔಟ್ನಲ್ಲಿ ಗುರು ಪುನ್ವಾನಿಯವರು ಮಾಡ್ತಾ ಇರುವಂತಹ ಒಂದು ವಿಲ್ಲಾ ಪ್ರಾಜೆಕ್ಟ್ ಏನು ನಡೀತಿದೆ, ಅದು ಏಳು ಜನ ಅಲ್ಲಿ ಕೆಲಸ ಮಾಡ್ತಿದ್ದಂಥವ್ರು ಏಕಾಏಕಿಯಾಗಿ ಮೃತಪಡ್ತಾರೆ. ಆದರೆ ಅದಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ. ಆದರೆ ಎಲ್ಲರೂ ಕೂಡ ಬೆಳಗ್ಗೆ ನೋಡುವಂಥ ಸಂದರ್ಭದಲ್ಲಿ ಸುಟ್ಟಿರುವಂಥ ಸ್ಥಿತಿಯಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಎಲ್ಲರೂ ಕೂಡ ಅರೆಬರೆ ಬಂದಿರ್ತಾರೆ. ಅವ್ರನ್ನ ತಕ್ಷಣ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಇಲ್ಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಆದರೆ ಏಳು ಜನ ಕೂಡ ಇಲ್ಲಿ ಬದುಕುಳಿಯೋದಿಲ್ಲ, ಚಿಕಿತ್ಸೆ ನೀಡಿದ್ರು ಕೂಡ ಎಲ್ಲರೂ ಕೂಡ ಮೃತಪಟ್ಟಿರುವಂಥದ್ದು. ಆದರೆ ಇದು ಯಾವ ಕಾರಣಕ್ಕಾಗಿ ಈ ಒಂದು ಇನ್ಸಿಡೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಒಂದು ಕಡೆ ಸಿಲಿಂಡರ್ ಬ್ಲಾಸ್ಟ್ ಆಗಿದೆಯಾ ಗೊತ್ತಿಲ್ಲ, ಮತ್ತೊಂದು ಕಡೆ ಏನಾದರೂ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಸರಿಯಾದ ರೀತಿ ಅಲ್ಲಿ ಕೂಲಿ ಕೆಲಸ ಮಾಡುವಂಥವರಿಗೆ ನಾಗರಿಕ ಸೌಲಭ್ಯಗಳನ್ನು ಒದಗಿಸಿಕೊಡದ ಹಿನ್ನೆಲೆಯಲ್ಲಿ ಇನ್ಸಿಡೆಂಟ್ ಆಗಿದೆ ಅಂತೇಳಿ ಎಫ್ ಐ ಆರ್ನಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಏಳು ಜನ ಸತ್ತರೂ ಕೂಡ ಪೊಲೀಸರು ಒಬ್ಬೇ ಒಬ್ಬ ವ್ಯಕ್ತಿಯನ್ನ ಈ ಪ್ರಕರಣದಲ್ಲಿ ಇದುವರೆಗೂ ಕೂಡ ಬಂಧನವನ್ನು ಮಾಡಿಲ್ಲ. ನಾಲ್ಕು ಜನರ ವಿರುದ್ಧ ಅಂದರೆ ಎಲಿಗೆನ್ಸಿ ಲೇಔಟ್ ಏನಿದೆ ಆ ಎಲಿಗೆನ್ಸಿ ಲೇಔಟ್ನ ಓನರ್ ಇರ್ಬೋದು, ಸೊ ಎಲಿಗೆನ್ಸಿ ಲೇಔಟ್ನಲ್ಲಿ ಕೆಲಸ ಮಾಡ್ತಿದ್ದವರು ಇರ್ಬೋದು, ಅಲ್ಲಿನ ಶೆಡ್ ಮಾಲೀಕ ಏನಿದ್ದ ಅವನಿರ್ಬೋದು, ಇಲ್ಲ ಅದರ ಮೇಸ್ತ್ರಿ ಇರ್ಬೋದು, ಹೀಗೆ ಅಂಥವರ ಮೇಲೆ ಪ್ರಕರಣವನ್ನು ದಾಖಲು ಮಾಡಿ ಕೈ ಬಿಟ್ಟಿರುವಂಥದ್ದು. ಇದರಲ್ಲಿ ದೂರುದಾರ ಏನಿರ್ತಾರೆ ಅವನು ಕೂಡ ಸುಟ್ಟ ಗಾಯಗಳಿಂದ ಮೃತಪಟ್ಟಿರುವಂಥದ್ದು. ಆರೋಪಿಯಾಗಿ ಏನು ಮಾಡಿದ್ದಾರೆ, ಏನು ಆ ಶೆಡ್ ಮೇಸ್ತ್ರಿ ಏನಿರ್ತಾನೆ ನೋಡ್ಕೊಳ್ಳಿಕ್ಕೆ ಕರ್ಕೊಂಬಂದಿದ್ದಂಥವ್ರು ಆತನು ಕೂಡ ಇದರಿಂದ ಮೃತಪಟ್ಟಿರುವಂಥದ್ದು. ಅಂದರೆ ದೂರು ಕೊಟ್ಟಿರುವಾತನು ಈಗ ಮೃತಪಟ್ಟಿದ್ದಾನೆ, ಇದರಲ್ಲಿ ಆರೋಪಿತ ಆಗಿರುವಂತನು ಕೂಡ ಮೃತಪಟ್ಟಿದ್ದಾನೆ. ಹಂಗಾದ್ರೆ ನಿಜಕ್ಕೂ ಪೊಲೀಸರು ಎಲ್ಲೋ ಒಂದು ಕಡೆ ಇದನ್ನ ಪ್ಲಾನ್ ಮಾಡ್ಕೊಂಡ ರೀತಿಯಾಗಿ ಪ್ರಕರಣವನ್ನು ದಾಖಲು ಮಾಡ್ಕೊಂಡ್ರ ಅನ್ನೋ ಅನುಮಾನಗಳಿರುವಂಥದ್ದು. ಒಂದು ಗುರುಪುನ್ವಾನಿ ಕ- ಸಂಸ್ಥೆಗೆ ಸಂಬಂಧಪಟ್ಟಾಗೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ವಿಚಾರಣೆ ಮಾಡಿ ಆರೋಪಿಗಳನ್ನ ಬಂಧನ ಮಾಡಿಲ್ಲ, ಇನ್ನು ಲ್ಯಾಂಡ್ ಓನರ್ನು ಕೂಡ ಬಂಧನ ಮಾಡಿಲ್ಲ. ಸೊ ಈ ಪ್ರಕರಣದಲ್ಲಿ ಯಾವುದೇ ಒಬ್ಬ ಒಬ್ಬ ವ್ಯಕ್ತಿಯನ್ನು ಕೂಡ ಇದುವರೆಗೂ ಬಂಧನ ಮಾಡಿಲ್ಲ. ಕೇಳಿದ್ರೆ ನೇರವಾಗಿ ಹೇಳುವಂಥದ್ದು, ದೊಡ್ಡವರು ಹೇಳಿದ್ದಾರೆ ನಾವು ಇದಕ್ಕೆ ಅವ್ರಿಗೆ ಜಾಮೀನು ತೆಗೆದುಕೊಳ್ಳಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ಅಂತ ಹೇಳಿ ನೇರವಾಗಿ ಪೊಲೀಸರು ಹೇಳ್ತಾ ಇರುವಂಥದ್ದು. ಅಂದರೆ ಯಾರೋ ಒಬ್ಬರ ಪ್ರಭಾವ, ಹಣಕಾಸಿನ ಶಕ್ತಿ ಇತ್ತು ಅಂತ ಹೇಳಿದ್ರೆ ಯಾರನ್ನೇ ಹತ್ಯೆಯನ್ನು ಮಾಡಿದ್ರು ಕೂಡ, ಇಲ್ಲ ಎಷ್ಟೇ ಪ್ರಾಣಗಳು ಹೋದ್ರು ಕೂಡ ಸುಲಭವಾಗಿ ಬಚಾವಾಗ್ಬೋದು ಅನ್ನೋದು ಪ್ರಶ್ನೆ. ಎಲ್ಲ ಒಂದು ಕಡೆ ಪೊಲೀಸರು ಏನು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಅನುಮಾನಗಳಿರ್ತಾ ಇರುವಂಥದ್ದು. ಬಿಡದಿಯ ಭೀಮನಹಳ್ಳಿ ಅನ್ನೋ ವಿಲೇಜ್ನಲ್ಲಿ ಇನ್ಸಿಡೆಂಟ್ ಆಗಿರುವಂಥದ್ದು ಇದು. ಇಲ್ಲಿಗೆ ಹದಿನೈದು ದಿನಗಳಾಗಿದೆ. ಗೃಹ ಮಂತ್ರಿಗಳಾಗಲಿ ಇದ್ರ ಬಗ್ಗೆ ಅವ್ರಿಗಾದ್ರೂ ಮಾಹಿತಿ ಇದೆಯೋ ಅಲ್ವೋ ಗೊತ್ತಿಲ್ಲ. ಅಲ್ಲಿನ ಹಿರಿಯ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಇನ್ನು ಸ್ವತಃ ಡಿ ಸಿ ಎಂ ಅವರ ತವರು ಜಿಲ್ಲೆ ಇದು, ಅವರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ವಾ? ಏಳು ಜನ ಕೂಲಿ ಕಾರ್ಮಿಕರು ಅಲ್ಲಿ ಮೃತಪಟ್ಟರು ಕೂಡ ಏನು ಕಾರ್ಮಿಕ ಸಚಿವರಾಗಿರುವಂಥ ಸಂತೋಷ್ ಲಾಡ್ ಅವರು ಕೂಡ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ವಾ ಅಂತ. ಸುಮ್ಮನೆ ಯಾವುದೋ ಬೇರೆ ಪ್ರಕರಣಗಳಲ್ಲಿ ರಾಜಕೀಯ ಕೆಸರಚಾಟವನ್ನು ಮಾಡ್ತಾರೆ ಬಿಟ್ಟರೆ ಇಂಥ ನಿಜವಾಗಿ ಏಳು ಜನ ಮೃತಪಟ್ಟಂಥವರ ವಿರುದ್ಧ ಯಾರು ಈ ಸಾವಿಗೆ ಕಾರಣರಾದರೂ ಅಂಥವ್ರಿಗೆ ಶಿಕ್ಷೆ ಇಲ್ವಾ? ಹಣಕಾಸನ್ನು ಕೊಟ್ಟರೆ ಇಲ್ಲ ತಮ್ಮ ಪ್ರಭಾವವನ್ನು ತೋರಿಸಿದ್ರೆ ತುಂಬ ಸುಲಭವಾಗಿ ಅವರಲ್ಲಿಂದ ಆರಾಮಾಗಿ ಹೊರಗಡೆ ಬರ್ಬೋದು ಅನ್ನೋದು ಇಲ್ಲಿ ಪ್ರಶ್ನೆ ಇರುವಂಥದ್ದು. ಅದ್ರ ಜೊತೆಗೆ ಪ್ರಕರಣ ದಾಖಲು ಮಾಡಿ ಇದುವರೆಗೂ ಯಾವುದೇ ಒಬ್ಬ ಆರೋಪಿಯನ್ನು ಬಂಧನ ಮಾಡ್ತಾ ಇರುವ ಮಾಡದೇ ಇರುವಂಥ ಪೊಲೀಸರ ವಿರುದ್ಧವೂ ಕೂಡ ಇಲ್ಲಿ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಎಲ್ಲಿಂದನೂ ನೀವು ಹೊರ ರಾಜ್ಯಗಳಿಂದ ಕೂಲಿ ಕಾರ್ಮಿಕರನ್ನು ಕೆಲಸಕ್ಕೆ ಕರ್ಕೊಂಬಂದಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಅಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವರ ಜವಾಬ್ದಾರಿ ಅಲ್ಲಿನ ಲ್ಯಾಂಡ್ ಓನರ್ ಇರ್ಬೋದು, ಆ ಪ್ರಾಜೆಕ್ಟನ್ನು ಮಾಡ್ತಾ ಇರುವಂಥ ಗುರುಪುನ್ವಾನಿ ಅವರು ಇರ್ಬೋದು, ಇಲ್ಲ ಮೇಸ್ತ್ರಿಗಳಿರ್ಬೋದು. ಸೊ ಇವರ ಜವಾಬ್ದಾರಿಗಳಿರುತ್ತೆ. ಇಲ್ಲಿ ಯಾವ ಜವಾಬ್ದಾರಿಯನ್ನು ಕೂಡ ಇವರು ತೆಗೆದುಕೊಂಡಿಲ್ಲ. ಹಣ ಮಾಡುವ ಉದ್ದೇಶದಿಂದ ಇವರ ನೆಗ್ಲಿಜೆನ್ಸ್ಗೆ ಏಳು ಈಗಾಗಲೇ ಏಳು ಜನರು ಪ್ರಾಣ ಬಿಟ್ಟಿರುವಂಥದ್ದು. ಇನ್ನು ಅವ್ರಿಗೆ ಮಾಡಿಕೊಟ್ಟಿರುವಂಥ ಶೆಡ್ ಏನಿದೆ, ಆ ಶೆಡ್ನಲ್ಲಿ ಇನ್ನೂ ಕೂಡ ಹತ್ತಾರು ಜನರುಗಳು ವಾಸ ಇರುವಂಥದ್ದು. ಒಂದು ಶೆಡ್ನಲ್ಲಿ ಇವ್ರೇನು ಮಲಗಿದ್ರು ಏಳು ಜನ ರಾತ್ರಿ, ಅಲ್ಲಿ ಏಕಾಏಕಿಯಾಗಿ ಬೆಂಕಿ ಹತ್ಕೊಂಡು ಏಳು ಜನ ಸುಟ್ಟ ಸ್ಥಿತಿಯಲ್ಲಿರುವಂಥದ್ದು. ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತ ಏನು ಊಹಾಪೋಹಗಳನ್ನು ಹೇಳ್ತಾ ಇರುವಂಥದ್ದು. ಸಿಲಿಂಡರ್ ಬ್ಲಾಸ್ಟ್ ಆಗಿದ್ದೇ ಆಗಿದ್ದರೆ ಸಂಪೂರ್ಣವಾಗಿ ಶೆಡ್ ಒಡೆದೋಗ್ಬೇಕಿತ್ತು. ಅದು ಯಾವುದೇ ರೀತಿ ಆಗದೆ ಇರೋದು ಕಂಡು ಬಂದರೆ, ದೃಶ್ಯಗಳನ್ನು ನೋಡಿದ್ರೆ ಅನುಮಾನದ ರೀತಿಯಲ್ಲಿ ಈ ಏಳು ಸಾವಾಗಿರುವಂಥದ್ದು. ಏಳು ಸಾವಿಗೆ ಯಾವಾಗ ನ್ಯಾಯವನ್ನು ಕೊಡಿಸ್ತಾರೆ? ಡಿ ಸಿ ಎಂ ಅವ್ರು ಕೊಡಿಸ್ತಾರೋ, ಇಲ್ಲ ಸಂಬಂಧಪಟ್ಟ ಸಚಿವರಾಗಿರುವ ಸಂತೋಷ್ ಲಾಡ್ ಅವರು ಕೊಡ್ತಾರೋ, ಜಿಲ್ಲಾ ಉಸ್ತುವಾರಿ ಅವರು ಕೊಡ್ತಾರೋ, ಇಲ್ಲ ಪೊಲೀಸರಿಗಾಗಲೇ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ ಅನ್ನೋದು ಇಲ್ಲಿ ಕಂಡು ಬರ್ತದೆ. ಹೀಗಾಗಿ ಪೊಲೀಸರ ವಿರುದ್ಧವೂ ಕೂಡ ಯಾವ ಕ್ರಮವನ್ನು ಗೃಹ ಸಚಿವರು ಕೈಗೊಳ್ತಾರೆ ಅನ್ನೋದು ಕಾಯ್ದು ನೋಡಬೇಕಾಗತ್ತೆ. ನೀತಿ.
ಫೈನ್, thank you Santosh ತಮ್ಮೆಲ್ಲ ಡೀಟೇಲ್ಸ್.